ಚಂದ್ರಶೇಖರ್ ಅವರೇ, Bengaluru ಇನ ಪ್ರತಿಷ್ಠಿತ ಹೋಟೆಲ್ ಆಗಿರುವಂತಹ ರಾಮೇಶ್ವರಂ ಕೆಫೆಯಲ್ಲಿ ಶುಕ್ರವಾರ ಮಧ್ಯಾಹ್ನ ಸರಿಸುಮಾರು ಹನ್ನೆರಡು ಐವತ್ತರಿಂದ ಒಂದು ಗಂಟೆ ಸುಮಾರಿಗೆ ಎರಡು ಬ್ಲಾಸ್ಟ್ಗಳು ನಡೆದಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. ಆದ್ರೆ ಇದೀಗ ಸಿಸಿಟಿವಿ ದೃಶ್ಯದಲ್ಲಿ ಓರ್ವ ವ್ಯಕ್ತಿ ರಾಮೇಶ್ವರಂ ಕೆಫೆಗೆ ಬಂದು ತಿಂಡಿಯನ್ನ ಸವಿದು ಬ್ಯಾಗ್ ಅನ್ನ ಇಟ್ಟು ಹೋಗಿರುವಂತಹ ವಿಚಾರ ಕೂಡ ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಪೊಲೀಸರು ಯಾವ ರೀತಿ ತನಿಖೆಯನ್ನ ಕೈಗೊಂಡಿದ್ದಾರೆ?
ನಯನ, ರಾಮೇಶ್ವರಂ ಕೆಫೆ ಸ್ಫೋಟದ ಬಗ್ಗೆ ಈಗಾಗಲೇ ಪೊಲೀಸರು ಏಳೆಂಟು ತಂಡಗಳನ್ನ ರಚನೆ ಮಾಡಿ ತನಿಖೆಯನ್ನ ಕೈಗೊಂಡಿದ್ದಾರೆ. ಬಹಳ ಪ್ರಮುಖವಾಗಿ ಎಫ್ ಎಸ್ ಎಲ್ ತಜ್ಞರು ಸಹ ಬಂದು ಸ್ಥಳಕ್ಕೆ ಬಂದು ಅಲ್ಲಿರ್ತಕ್ಕಂಥ ಎಲ್ಲಾ ವಸ್ತುಗಳನ್ನ ಸರಿಸುಮಾರು ನಾಲ್ಕೈದು ಸೂಟ್ ಕೇಸ್ಗಳಲ್ಲಿ ಸಂಗ್ರಹ ಮಾಡಿ ತೆಗೆದುಕೊಂಡು ಹೋಗಿದ್ದಾರೆ. ಇನ್ನು ಎಫ್ ಎಸ್ ಎಲ್ ವರದಿ ಬರಬೇಕಾಗಿದೆ. ಆದ್ರೆ ಒಂದು ಸ್ಪಷ್ಟ ಸ್ಪಷ್ಟವಾಗಿ ಗೊತ್ತಾಗಿರೋದಂದ್ರೆ ಪೊಲೀಸರು ಹೇಳಿರೋದು ಮತ್ತು ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿರೋದು ಏನು, ಕರಾವಳಿಯಲ್ಲಿ ಮಂಗಳೂರಲ್ಲಿ ಪೆಟ್ರೋಲ್ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗಿತ್ತು, ಅದಕ್ಕೂ ಮತ್ತೆ ಇದಕ್ಕೂ ಸಾಮ್ಯತೆ ಇಲ್ಲ, ಅದು ಬೇರೆ ಇದೇ ಬೇರೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಆದ್ರೆ ಗೊತ್ತಾಗಬೇಕಾಗಿರೋದು ಏನು ಅಂತಂದ್ರೆ ಯಾವ ಉದ್ದೇಶದಿಂದ ಈ ಸ್ಫೋಟ ಆಯ್ತು, ಯಾಕೆ ಮಾಡಿದ್ರು ಅಂತ ಹೇಳಿ. ಈಗ ಸಿಸಿಟಿವಿ ಫುಟೇಜ್ ಅಲ್ಲಿ ಹಲವರ ವಿಜುವಲ್ಸ್ ಕಾಣ್ತಾ ಇದೆ. ಒಬ್ಬ ವ್ಯಕ್ತಿ ಟೋಪಿ ಹಾಕೊಂಡು ಓಡಾಡ್ತಾ ಇದ್ದಾನೆ, ಅದನ್ನು ನೀವು ಕಾಣಬಹುದು ಸ್ಕ್ರೀನ್ ಮೇಲೆ. ಒಬ್ಬ ವ್ಯಕ್ತಿ ಟೋಪಿ ಹಾಕೊಂಡು ಓಡಾಡ್ತಾ ಇದ್ದಾನೆ, ಜೊತೆಗೆ ಕಪ್ಪು ಬ್ಯಾಗ್ ಅವನ ಹತ್ರ ಇದೆ. ಆತನೇ ಅಲ್ಲಿ ಆ ಏನು ಆ ಬ್ಲಾಸ್ಟ್ ಆಯ್ತಲ್ಲ, ಆ ಬಾಂಬ್ ಅನ್ನ ಅಲ್ಲೇ ಇಟ್ಟು ಹೋಗಿರ್ಬೋದು, ಟೈಮರ್ ಅನ್ನ ಸೆಟ್ ಮಾಡಿ ಅಂತಕ್ಕಂಥ ಅನುಮಾನ ಇದೆ. ಪೊಲೀಸರು ಈಗ ನಾಲ್ವರನ್ನ ವಶಕ್ಕೆ ಪಡೆದಿದ್ದಾರೆ. ಆದ್ರೆ ವಶಕ್ಕೆ ಪಡೆದವರ ಗುರುತನ್ನ ಪೊಲೀಸರು ಬಹಿರಂಗ ಪಡಿಸಿಲ್ಲ. ಅವ್ರ ಹೆಸರೇನು, ಯಾವ ಊರ್ನವರು ಅನ್ನೋದನ್ನ ಯಾವ್ದನ್ನು ಸಹ ಬಹಿರಂಗ ಪಡಿಸಿಲ್ಲ. ಆದ್ರೆ ಇವರ ವಶಕ್ಕೆ ಪಡೆಯುವ ಸಂದರ್ಭದಲ್ಲಿ ಸಿಕ್ಕಂತ ಒಂದು ಪ್ರಾಥಮಿಕ ಮಾಹಿತಿ ಅಂತಂದ್ರೆ, ಆ ವ್ಯಕ್ತಿ ಯಾರು ಅಲ್ಲಿ ಆ ರಾಮೇಶ್ವರಂ ಕೆಫೆಗೆ ಬಂದು ಅಲ್ಲೇ ರವೆ ಇಡ್ಲಿ ರವೆ ಇಡ್ಲಿಯನ್ನ ತಿಂದು ಟೋಕನ್ ಪಡೆದು ರವೆ ಇಡ್ಲಿನ ತಿಂದು ಬ್ಯಾಗ್ ಅನ್ನ ಅಲ್ಲೇ ಬಿಟ್ಟು ಹೋದ. ಅವನು ವಾಪಸ್ ಹೋಗ್ಬೇಕಾದ್ರೆ ಒಂದು ಬೈಕ್ ಅಲ್ಲಿ ಹೋದ ಅಂತೇಳಿ ಮಾಹಿತಿ ಇದೆ. ಆ ಬೈಕಿನ ಫೋನ್ ನಂಬರು ಮತ್ತೆ ಬೇರೆ ಬೇರೆ ಮಾಹಿತಿಗಳನ್ನ ಆಧರಿಸಿ ಆ ಘಟನೆ ನಡೆದ ಕೇವಲ ಹತ್ತೇ ಗಂಟೆಗಳಲ್ಲಿ ಒಬ್ಬ ವ್ಯಕ್ತಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು. ಈಗ ಸರಿಸುಮಾರು ಇಪ್ಪತ್ನಾಲ್ಕು ಗಂಟೆ ಆಗ್ತಾ ಇದೆ, ನಾಲ್ಕು ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಆದ್ರೆ ಒಂದು ಮಾಹಿತಿಯ ಆಧರಿಸಿ ತನಿಖೆಯನ್ನ ಮುಂದುವರಿಸಿದಾಗ ಸಿಕ್ಕಂತ ಆ ಮಾಹಿತಿಗಳ ಆಧಾರದ ಮೇಲೆ ಇನ್ನೂ ಮೂವರನ್ನ ವಶಕ್ಕೆ ಪಡೆದಿದ್ದಾರೆ. ತನಿಖೆ ನಡೀತಾ ಇದೆ. ಆದ್ರೆ ಯಾವ ಕಾರಣಕ್ಕೆ ಅವ್ರು ಬ್ಲಾಸ್ಟ್ ಮಾಡಿದ್ರು, ಇದು ಯಾರು ಮುಖ್ಯಮಂತ್ರಿನೇ ಆಗ್ಲಿ ಪೊಲೀಸರೇ ಆಗ್ಲಿ ಯಾರೂ ಸಹ ಇನ್ನು ಸ್ಪಷ್ಟಪಡಿಸಿಲ್ಲ. ಇದು ಭಯೋತ್ಪಾದಕ ಕೃತ್ಯವೇ ಅಥವಾ ವೃತ್ತಿ ವೈಷಮ್ಯದಿಂದ ಆಗಿರ್ತಕ್ಕಂಥ ಕೃತ್ಯವೇ ಅಂತೇಳಿ. ಯಾಕಂದ್ರೆ ರಾಮೇಶ್ವರಂ ಕೆಫೆ Bengaluru ಇನಲ್ಲಿ ನಾಲ್ಕು ಕಡೆ ಬಹಳ ಪ್ರಸಿದ್ಧಿಯಾಗಿ ಇರ್ತಕ್ಕಂಥ ಹೋಟೆಲ್, ಬಹಳಷ್ಟು ಜನ ಗ್ರಾಹಕರು ಅಲ್ಲಿಗೆ ಹೋಗ್ತಾರೆ. ಮತ್ತೆ ಆ ಇನ್ನ ಅಂಬಾನಿ ಮದುವೆ ಏನಿದೆ, ಅಂಬಾನಿ ಮಗನ ಮದುವೆ, ಆ ಮದುವೆನಲ್ಲಿ ಆ ವಿವಾಹ ಪೂರ್ವ ಕಾರ್ಯಕ್ರಮದಲ್ಲಿ ಕ್ಯಾಟರಿಂಗ್ ವ್ಯವಸ್ಥೆಯನ್ನ ಆ ಸೌಲಭ್ಯ ಅದನ್ನ ಕಲ್ಪಿಸ್ಲಿಕ್ಕೆ ಅವಕಾಶ ಸಿಕ್ಕಿತ್ತು ಇವರಿಗೆ. ಹಾಗಾಗಿ ವೃತ್ತಿ ವೈಷಮ್ಯನೂ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮತ್ತೆ ಇತ್ತೀಚೆಗೆ ಅವರು ರಾಮೇಶ್ವರಂ ಕೆಫೆಯ ಒಂದು ಬ್ರಾಂಚ್ ಅನ್ನು ಹೈದರಾಬಾದ್ ಅಲ್ಲಿ ಓಪನ್ ಮಾಡ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರು. ಹಾಗಾಗಿ ಕಳೆ ಕೇವಲ ಎರಡು ವರ್ಷದಲ್ಲಿ ಈ ಬ್ರಾಂಡ್ ಅನ್ನ ಹೀಗೆ ಬಿಲ್ಡ್ ಮಾಡಿ ಎಲ್ಲಾ ಕಡೆ ಪ್ರಸಿದ್ಧಿ ಪಡೆದಿರೋದು ವೃತ್ತಿ ವೈಷಮ್ಯಕ್ಕೂ ಕಾರಣ ಆಗಿದೆಯಾ ಅನ್ನುವಂತ ಆಂಗಲ್ ನಲ್ಲೂ ಸಹ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ.
ನಾ ಪ್ಲೇ ಮಾಡಿ.
ಇನ್ನ ಇದಕ್ಕೆ ಭಯೋತ್ಪಾದನೆ ಲಿಂಕ್ ಏನಾದ್ರೂ ಇದೆಯಾ ಅನ್ನುವಂತ ಆಂಗಲ್ ನಲ್ಲೂ ಸಹ ಅವರು ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಹಾಂ, ನಿನಗೇನು ಬೇಕು?
ಆದ್ರೆ ಯಾವುದೂ ಸ್ಪಷ್ಟ ಆಗಿಲ್ಲ.
ಹಾಂ,
ಯಾವ ಕಾರಣಕ್ಕೆ ಈ ಬ್ಲಾಸ್ಟ್ ಆಯ್ತು ಅನ್ನೋದು ಯಾವುದೂ ಸಹ ಸ್ಪಷ್ಟ ಆಗಿಲ್ಲ. ಆ, ತನಿಖೆಯ ಅಂತಿಮ ಹಂತದಲ್ಲೇ ಈ ವಿಷಯ ಗೊತ್ತಾಗೋದು ನಯನ.
ಓಕೆ, ಇನ್ನೊಂದ್ ಕಡೆ ಹೇಳಲಾಗ್ತಾ ಇದೆ, ಮುಖೇಶ್ ಅಂಬಾನಿ ಅವರ ಪುತ್ರ ಅನಂತ್ ಅಂಬಾನಿ ಅವರ ಮದುವೆಗೂ ಕೂಡ ರಾಮೇಶ್ವರಂ ಕೆಫೆ ಅವರೇ ಕೆಟರಿಂಗ್ ವ್ಯವಸ್ಥೆಯನ್ನ ವಹಿಸಿಕೊಂಡಿದ್ರು. ಇದನ್ನ ಸಹಿಸಲಾಗದವರು ಕೂಡ ಈ ಕೃತ್ಯವನ್ನ ಎಸಗಿರ್ಬೋದು ಅನ್ನುವಂತ ಮಾಹಿತಿ ಕೂಡ ಪೊಲೀಸರಿಂದ ಲಭ್ಯವಾಗಿದೆ.
ನಾ ಪ್ಲೇ ಮಾಡಿ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಇಲ್ಲಿ ವೃತ್ತಿ ವೈಷಮ್ಯ ಇತ್ತು ಅಂತಕ್ಕಂಥ ಮಾಹಿತಿ ಇದೆ. ಆದ್ರೆ ವೃತ್ತಿ ವೈಷಮ್ಯ ಇದ್ದ ಕಾರಣಕ್ಕೇನೆ ತನ್ನ ಯಾರು ಯಾರ ವಿರುದ್ಧ ಅವರಿಗೆ ಪೈಪೋಟಿ ಇರುತ್ತೋ ಅವರ ಸಂಸ್ಥೆಯಲ್ಲಿ ಬಾಂಬನ್ನ ಬ್ಲಾಸ್ಟ್ ಮಾಡ್ತಕ್ಕಂಥ ಕೃತ್ಯಗಳು, ಘಟನೆಗಳು ಇದುವರೆಗೂ ನಡೆದ ಉದಾಹರಣೆಗಳು ಕರ್ನಾಟಕದಲ್ಲಿಲ್ಲ, ಬೆಂಗಳೂರಿನಲ್ಲಿಲ್ಲ.
ಹಾಂ, ನಿನಗೇನು ಬೇಕು? ಹಾಂ,
ವೃತ್ತಿ ವೈಷಮ್ಯ ಈ ರೀತಿಯ ವೈಷಮ್ಯಗಳು ರೌಡಿಗಳ ನಡುವೆ, ರೌಡಿ ಗುಂಪುಗಳ ನಡುವೆ ಇದ್ದದ್ದು ಸಾಮಾನ್ಯವಾಗಿ ಕಂಡು ಬರ್ತಾ ಇತ್ತು. ಆದ್ರೆ ಈ ಬಿಸಿನೆಸ್ ಸಂಸ್ಥೆಗಳ ನಡುವೆ ವೃತ್ತಿ ವೈಷಮ್ಯ ಇತ್ತು. ಆ ವೃತ್ತಿ ವೈಷಮ್ಯದ ಕಾರಣಕ್ಕೆ ಬಾಂಬ್ ಬ್ಲಾಸ್ಟ್ ಮಾಡುವಂತ ಘಟನೆ ಯಾವತ್ತೂ ಆಗಿಲ್ಲ. ಆದ್ರೆ ಕೆಲವು ದಿನಗಳ ಹಿಂದೆ ಆ ಒಬ್ಬ ಇಬ್ರು ಟೆಕ್ಕಿಗಳನ್ನ ಗುಂಡಿಟ್ಟು ಹತ್ಯೆ ಮಾಡಿದಂತ ಒಂದು ಘಟನೆ ನಡೆದಿತ್ತು.
ನಾ ಪ್ಲೇ ಮಾಡಿ.
ಆದ್ರೆ ಆ ವ್ಯಕ್ತಿ ಏನಿದ್ದ ಆತ ಆ ಅದು ಸಹ ವೃತ್ತಿ ವೈಷಮ್ಯದಿಂದಲೇ ಆಗಿತ್ತು. ಅಲ್ಲಿ ಗುಂಡಿಟ್ಟು ಹತ್ಯೆ ಮಾಡಿದಂತ ಘಟನೆ ಬೆಂಗಳೂರಲ್ಲಿ ಆಗಿತ್ತು. ಆದ್ರೆ ಬಾಂಬ್ ಬ್ಲಾಸ್ಟ್ ಮಾಡತಕ್ಕಂತ ಅದು ನೇರವಾಗಿ ಬಂದ ಅವನ ಬಂದೂಕಿನಿಂದ ಗುಂಡಿಟ್ಟು ಅವ್ರನ್ನ ಹತ್ಯೆ ಮಾಡ್ದ.
ಹಾಂ, ನಿನಗೇನು ಬೇಕು? ಹಾಂ,
ಆದ್ರೆ ಬಾಂಬ್ ಬ್ಲಾಸ್ಟ್ ಮಾಡುವಂತ ಪರೋಕ್ಷವಾಗಿ ಯುದ್ಧ ಮಾಡ್ತಕ್ಕಂತ ಘಟನೆಗಳು ಇದುವರೆಗೂ ನಡೆದಿಲ್ಲ. ಹಾಗಾಗಿ ಪೊಲೀಸರು ಇದನ್ನು ಸಹ ಗಮನಿಸ್ತಾ ಇದ್ದಾರೆ. ಯಾಕಂದ್ರೆ ಕೇವಲ ಒಂದು ಎರಡು ವರ್ಷದಲ್ಲಿ ರಾಮೇಶ್ವರಂ ಕೆಫೆ ಅವರಿಬ್ರು ತುಂಬಾ ಇಂಟೆಲಿಜೆಂಟ್ ದಂಪತಿಯವರು, ದಿವ್ಯ ಆಗಿರ್ಬೋದು, ಅವರ ಪತಿ ಆಗಿರ್ಬೋದು, ಅಂತ ಒಂದು ಸಂಸ್ಥೆಯನ್ನ ಅವರು ಸ್ಥಾಪನೆ ಮಾಡಿದರೆ ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಅವರಿಗೆ ಯಶಸ್ಸು ಸಿಕ್ಕಿದೆ.
ನಾ ಪ್ಲೇ ಮಾಡಿ.
ಅಂಬಾನಿ ಅವರ ಪುತ್ರನ ವಿವಾಹ ಪೂರ್ವದ ಕಾರ್ಯಕ್ರಮದ ಕ್ಯಾಟರಿಂಗ್ ಅವಕಾಶವೂ ಸಹ ಸಿಕ್ಕಿದೆ. ಬಹಳ ತ್ವರಿತವಾಗಿ ಅವರು ಈ ಕ್ಷೇತ್ರದಲ್ಲಿ ಬೆಳೆದಿದ್ದಾರೆ. ಹಾಗಾಗಿ ಕೆಲವರಿಗೆ ಅಸಹನೆ ಉಂಟಾಗಿರ್ಬೋದು. ಆದ್ರೆ ಇದು ಬಾಂಬ್ ಬ್ಲಾಸ್ಟ್ ಮಾಡುವಷ್ಟರ ಮಟ್ಟಿಗೆ ಅವ ಅವರ ವಿರುದ್ಧ ದ್ವೇಷ ಮಾಡುವಷ್ಟರ ಮಟ್ಟಿಗೆ ಅದು ಹೋಗುತ್ತಾ, ಆ ಸಾಧ್ಯತೆ ಇದೆಯಾ ಅನ್ನೋದ್ರ ಬಗ್ಗೆನೂ ಸಹ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ನಯನ.
ಹಾಂ, ನಿನಗೇನು ಬೇಕು? ಹಾಂ,
ಓಕೆ, ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಭಯೋತ್ಪಾದಕ ಭಯೋತ್ಪಾದಕತೆ ಹಾಗೂ ಇದಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಭಯೋತ್ಪಾದಕತೆ ಮತ್ತು ಈ ಕೃತ್ಯಕ್ಕೂ ಸಂಬಂಧವಿರಬಹುದು ಅಂತ ಹೇಳಿದ್ದಾರೆ. ಈ ಬಗ್ಗೆ ಏನಿದೆ ಮಾಹಿತಿ?
ನಾ ಪ್ಲೇ ಮಾಡಿ.
ನಯನ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೈಸೂರಿನಲ್ಲಿ ಮಾತಾಡ್ತಾ ಕರಾವಳಿಯಲ್ಲಿ ಮಂಗಳೂರಿನಲ್ಲಿ ಏನು ಕುಕ್ಕರ್ ಬ್ಲಾಸ್ಟ್ ಆಗಿತ್ತು ಆ ಘಟನೆಗೂ ಮತ್ತು ರಾಮೇಶ್ವರಂ ಕೆಫೆಯಲ್ಲಿ ಆಗಿರ್ತಕ್ಕಂಥ ಬ್ಲಾಸ್ಟ್ಗೂ ಸಾಮ್ಯತೆ ಕಾಣ್ತಾ ಇಲ್ಲ ಅಂತ. ಅಂದ್ರೆ ಅದೇ ಬೇರೆ ರೀತಿಯಾದಂತ ಘಟನೆ ಮತ್ತು ಇದೇ ಬೇರೆ ರೀತಿಯಾದಂತ ಘಟನೆ ಅಂತಂದ್ರು. ಆದ್ರೆ ಭಯೋತ್ಪಾದಕ ಕೃತ್ಯದ ಸಾಧ್ಯತೆ ಇದೆಯಾ, ಭಯೋತ್ಪಾದಕರ ಲಿಂಕ್ ಇದೆಯಾ ಅನ್ನೋ ಅನ್ನೋದಾಗ್ಲಿ, ಅಥವಾ ಯಾರೋ ಒಂದು ಅಚಾನಕ್ಕಾಗಿ ಈ ಕೃತ್ಯ ನಡೀತಾ ಅನ್ನೋದಾಗ್ಲಿ, ಅಥವಾ ವೃತ್ತಿ ವೈಷಮ್ಯದಿಂದ ನಡೀತಾ ಅನ್ನೋದಾಗ್ಲಿ, ಅದ್ರ ಬಗ್ಗೆ ಇನ್ನು ಯಾವುದೇ ತನಿಖೆ ಆಗಿಲ್ಲ. ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದಾರೆ ಆ ಕೃತ್ಯ ಇರಬಹುದು, ಸಾಧ್ಯತೆ ಇರಬಹುದು ಅಂತ. ಈಗ ಯಾವುದೇ ಸಾಧ್ಯತೆಯನ್ನ ಯಾರು ಅಲ್ಲಗಳೆಯಲಿಕ್ಕಾಗಲ್ಲ. ಭಯೋತ್ಪಾದಕ ಕೃತ್ಯದ ಲಿಂಕ್ ಸಹ ಇರಬಹುದು. ನಾವು ಇಲ್ಲಿ ಕುಕ್ಕರ್ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ಮೊಟ್ಟ ಮೊದಲು ಒಂದು ಮೂರ್ನಾಲ್ಕು ಕೆಲವು ಗಂಟೆಗಳ ಕಾಲ ಏನಾಯ್ತು, ಹೇಗಾಯ್ತು, ಯಾಕಾಯ್ತು ಅಂತಾನೆ ಗೊತ್ತಿದ್ದಿಲ್ಲ. ಅದಾದ ನಂತರ ಒಂದು ಭಯೋತ್ಪಾದಕ ಕೃತ್ಯದ ಲಿಂಕ್ ಅಲ್ಲಿ ಸಿಗ್ತಾ ಹೋಯ್ತು. ಇಲ್ಲೂ ಸಹ ತನಿಖೆ ನಡೀತಾ ಇದೆ. ಹಾಗಾಗಿ ಭಯೋತ್ಪಾದಕ ಕೃತ್ಯದ ಲಿಂಕ್ ಇರಬಹುದಾ ಅಲ್ಲಗಳೆಯಲಿಕ್ಕಾಗಲ್ಲ. ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಭಯೋತ್ಪಾದಕ ಕೃತ್ಯದ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ ಅಂತ. ಇನ್ನು ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಕುಕ್ಕರ್ ಬ್ಲಾಸ್ಟ್ಗೂ ಮತ್ತೆ ಈ ಘಟನೆಗೂ ಸಾಮ್ಯತೆ ಇಲ್ಲ ಅಂತ. ಅಲ್ಲಿ ಆಗಿದ್ದೇ ಬೇರೆ ರೀತಿಯಾದಂತ ಘಟನೆ, ಇಲ್ಲಾಗಿದ್ದೇ ಬೇರೆ ರೀತಿಯಾದ ಘಟನೆ. ಹಾಗಾಗಿ ಯಾವುದೇ ಸಾಧ್ಯತೆಯನ್ನು ಅಲ್ಲಗಳೆಯಕ್ಕೆ ಆಗೋದಿಲ್ಲ. ತನಿಖೆ ಬಹುಶಃ ಮುಂದಿನ ಹಂತಗಳಲ್ಲಿ ಹೋದ ನಂತರ ಮತ್ತೆ ಈಗೇನು ವಶಕ್ಕೆ ಪಡೆದಿದ್ದಾರೆ ಅವರು ನಿಜವಾಗ್ಲೂ ಸಹ ಈ ಪ್ರಕರಣದಲ್ಲಿ ಭಾಗಿಯಾದವರೇ ಆಗಿದ್ರೆ ಸತ್ಯ ಸಂಗತಿ ಹೊರಗೆ ಬರ್ಬೋದು, ಪೊಲೀಸರ ಮೂಲಕ ಅಥವಾ ಪೊಲೀಸ್ ಇಲಾಖೆ ಮೂಲಕ, ಗೃಹ ಇಲಾಖೆ ಮೂಲಕ ಮಾಹಿತಿ ಹೊರಗೆ ಬರ್ಬೋದು. ಆದ್ರೆ ಯಾವ ಕಾರಣಕ್ಕೆ ಈ ಘಟನೆ ಆಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕು ತಿಳ್ಕೊಳ್ಳೋಕೆ ಇನ್ನೂ ಸ್ವಲ್ಪ ಕಾಯ್ಬೇಕಾಗತ್ತೆ ಏನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.